ಪಾರತಂತ್ರವಿಲ್ಲವೆ ಮಗೆ ಸ್ವಾತಂತ್ರದ ಹಬ್ಬವಿಂದು ಧೀರ ಹೃದಯ ಕೆಚ್ಚಿನಿಂದ ದೊರೆತ ಸುಖವಿದು ಭಾರತಾಂಬೆಯ ಬಲೆಯೆಲ್ಲ ವೀರ ಪುತ್ರರಾಕೆಗಿಹರು ವೈರಿ ಸೈನ್ಯದಾಟಕ್ಕಿನ್ನು ಜಯವು ಸಿಕ್ಕದು ವೈರಿ ಸೈನ್ಯದಾಟಕ್ಕಿನ್ನು ಜಯವು ಸಿಕ್ಕದು ಬೇರೆ ಬೇರೆ ವೇಷದಿಂದ ಬಂದರೆಲ್ಲ ನಮ್ಮ ನೆಲಗೆ ಸೇರಿಕೊಂಡ ದೇಶವನ್ನೇ ನುಂಗಲೋಸುಗ ನೀರನಿತ್ತು ಕೂಳ ಸಲಹಿದವರ ಸಲಹಿನವರ ತಲೆಗೆ ಬಡಿದು ಕ್ರೂರರಾಗಿ ಮೆರೆಯುವಾಗಲಿಲ್ಲ ಕನಿಕರ ಕ್ರೂರರಾಗಿ ಮೆರೆಯುವಾಗಲಿಲ್ಲ ಕನಿಕರ ಪಾರತಂತ್ರವಿಲ್ಲವೆ ಮಗೆ ಸ್ವಾತಂತ್ರದ ಹಬ್ಬವಿಂದು ಧೀರರೆ ದಯ ಕೆಚ್ಚಿನಿಂದ ದೊರೆತ ಸುಖವಿದು ಧೀರರೆದೆಯ ಕೆಚ್ಚಿನಿಂದ ದೊರೆತ ಸುಖವಿದು ಕೊಟ್ಟ ಪ್ರೀತಿ ವ್ಯರ್ಥವಾಗಿ ಕೆಟ್ಟ ದಾರಿ ಹಿಡಿದರವರು ಬಿಟ್ಟರಿನ್ನು ಬದುಕಲೆಂಟೆ ನಮ್ಮ ನೆಲದಲ್ಲಿ ಕೊಟ್ಟ ಪ್ರೀತಿ ವ್ಯರ್ಥವಾಗಿ ಕೆಟ್ಟ ದಾರಿ ಹಿಡಿದರವರು ಬಿಟ್ಟರಿನ್ನು ಬದುಕಲುಂಟೆ ನಮ್ಮ ನೆಲದಲ್ಲಿ ಹುಟ್ಟಿ ಬದಕೆ ನಾವು ತಾಯಿ ನೆಲದ ರಕ್ಷೆಗಾಗಿ ಹುಟ್ಟಿ ಬದಕೆ ನಾವು ತಾಯಿ ನೆಲದ ರಕ್ಷೆಗಾಗಿ ದಿಟ್ಟ ನಿಲುವ ತಳೆದರಿವರು ಸಮರ ಸಾರಲು ದಿಟ್ಟ ನಿಲುವ ತಳೆದರಿವರು ಸಮರ ಸಾರಲು ಪಾರತಂತ್ರವಿಲ್ಲವೆಮಗೆ ಸ್ವಾತಂತ್ರದ ಹಬ್ಬವಿಂದು ಧೀರ ಹೃದಯ ಕೆಚ್ಚಿನಿಂದ ದೊರೆತ ಸುಖವಿದು ಧೀರ ಹೃದಯ ಕೆಚ್ಚಿನಿಂದ ದೊರೆತ ಸುಖವಿದು ದೇಹದೊಳಗೆ ಮಕ್ಕಳಿರಲಿ ಮಡದಿ ಆಸೆ ದೂರವಿರಲಿ ಮೋಹವಿರದೆ ಮನೆಯ ಬಿಟ್ಟು ನೆನವ ದೇಹದೊಳಗೆ ಮಕ್ಕಳಿರಲಿ ಮಡದಿ ಯಾಸೆ ದೂರವಿರಲಿ ಮೋಹವಿರದೆ ಮನೆಯ ಬಿಟ್ಟು ನೆಲಬಕಾದರೂ ದೇಹಕ್ಕಿಂತ ದೇಶವೆ ಮಗೆ ದೊಡ್ಡದೆಂದು ನಂಬಿದವರು ದೇಹಕ್ಕಿಂತ ದೇಶವೆ ಮಗೆ ದೊಡ್ಡದೆಂದು ನಂಬಿದವರು ನೇಹದಿಂದ ನಾಡಿಗಾಗಿ ಜೀವ ತೆತ್ತರು ನೇಹದಿಂದ ನಾಡಿಗಾಗಿ ಜೀವ ತೆತ್ತರು ಪಾರತಂತ್ರವಿಲ್ಲವೆ ಮಗೆ ಸ್ವಾತಂತ್ರದ ಹಬ್ಬವಿಂದು ಧೀರರೆ ಕೆಚ್ಚಿನಿಂದ ದೊರೆತ ಸುಖವಿದು ಧೀರರೆದೆಯ ಕೆಚ್ಚಿನಿಂದ ದೊರೆತ ಸುಖವಿದು ಉಸಿರಿಗುಸಿರು ಜನ್ಮಭೂಮಿ ಹಸಿಬರೆಣಿಸಿ ನೋಯದವರು ಹಸಿರನುಳಿಸಿ ಹೋದರಿಂದು ನಮ್ಮ ಮನದಲ್ಲಿ ಉಸಿರಿ ಉಸಿರು ಜನ್ಮಭೂಮಿ ಹಸಿಬನೆಣಿಸಿ ನೋಯದವರು ಹಸಿರ ನುಳಿಸಿ ಹೋದರಿಂದು ನಮ್ಮ ನೆಲದಲ್ಲಿ ಹಸಿರ ನುಡಿಸಿ ಹೋದರಿಂದು ನಮ್ಮ ಮನದಲ್ಲಿ ಹೆಸರಿಗಾಗಿ ದುಡಿಯದವರ ಮರೆತರ ಮೆಚ್ಚಲಾರ ಹೆಸರಿಗಾಗಿ ದುಡಿಯದವರ ಮರೆತರಾ ಮೆಚ್ಚಲಾರ ಬಸಿದ ರತ್ನ ದಾರೆಗಿಂದು ನಮನ ಸಲ್ಲಲಿ ಬಸಿದ ರಕ್ತಧಾರೆಗಿಂದು ನಮನ ಸಲ್ಲಲಿ ಪಾರತಂತ್ರವಿಲ್ಲವೆ ಮಗೆ ಸ್ವಾತಂತ್ರ್ಯದ ಹಬ್ಬವಿಂದು ಧೀರ ಹೃದಯ ಕೆಚ್ಚಿನಿಂದ ದೊರೆತ ಸುಖವಿದು ಭಾರತಾಂಬೆ ಯವನೆಯಲ್ಲ ವೀರ ಪುತ್ರರಾಕೆಗಿಹರು ವೈರಿ ಸೈನ್ಯ ದಾಟಕಿನ್ನು ಜಯವು ಸಿಕ್ಕದು ವೈರಿ ಸೈನ್ಯ ದಾಟಕಿನ್ನು ಜಯವು ಸಿಕ್ಕದು ವೈರಿ ಸೈನ್ಯದಾಟಕಿನ್ನು ಜಯವು ಸಿಕ್ಕದು ವೈರಿ ಸೈನ್ಯದಾಟಕಿನ್ನು ಜಯವು ಸಿಕ್ಕದು